ಹಸಿವಿನಿಂದ ಕಂಗೆಟ್ಟು ಹಸಿವಿನಿಂದ ಕಂಗೆಟ್ಟು ಬಿಸಿಲಿನಲ್ಲಿ ದಾರಿ ನಡೆದು ಬಸವಳಿದ ಪಥಿಕ ಫಲಭರಿತ ಮಾಮರ ಕಂಡು ಬಾಯಲ್ಲಿ ನೀರು ಒಡೆದು ಆಸೆ ಎಕ್ಕರಿಸಿರೋದು ಯಾರ ತೋಟದ ಫಲವು? ನೆರಳಾಶ್ರಯಿಸಿ ಫಲ ಕೀಳ ಬಯಸಿದರೆ ತೋಟದೊಡೆಯನ ಡೊಣ್ಣೆ ಎಡ್ಗೆ ಬೆನ್ನು ಹಣ್ಣಾದೀತು ಎನ್ನುವ ನಾನುಡಿಯಂತೆ ಶರ್ಮೆಯನ್ನು ಪ್ರೀತಿಸಿ ಮದುವೆಯಾಗಿ ಬಂದಾಗಿನಿಂದ ಈ ಮನೆಯ ವಾತಾವರಣವೇ ಇರುಸು ಮುರುಸು. ಒಂದು ಕಡೆ ಜನ್ಮ ಕೊಟ್ಟ ತಂದೆ ತಾಯಿಗಳು, ಮತ್ತೊಂದು ಕಡೆ ಪ್ರೀತಿಯಿಂದ ಮುತ್ತು ಕೊಟ್ಟ ಬಂದ ಸತಿ. ಅವಳ ಸೌಂದರ್ಯಕ್ಕೆ ಬೆರಗಾಗಿ ನನ್ನ ಸತಿಯನ್ನಾಗಿ ಮಾಡಿಕೊಂಡು ಬಂದಿದ್ದೇನೆ. ಈ ನನ್ನ ಮನದ ಆಸೆ ಅಂತ ಅವಳು ಈ ಮನೆಯಲ್ಲೇ ರಾಣಿ ಮಹಾರಾಣಿಯಾಗಿ ಮೆರೆಯಲೇಬೇಕು. ಶರ್ಮಿಳಾ, ಏ ಶರ್ಮಿಳಾ,
ಏನ್ರಿ ಅವಾಗಿದ್ರೆ ಶರ್ಮಿಳ ಶರ್ಮಿಳ ಅಂತ ಕೂಗ್ತಾನೆ ಇದ್ರಲ್ಲ, ನಾನೇನಾದ್ರೂ ಖಾಲಿ ಇರ್ತೀನ? ಇಡೀ ಮನೆ ಕೆಲಸ ನಾನು ಒಬ್ಳೇ ಮಾಡ್ಬೇಕು. ನಾನೇನೇ ಕೆಲಸ ಮಾಡಿದ್ರೆ ನಿಮ್ಮಮ್ಮನ ಕೆಲಸ ಅಲ್ಲ, ನಿಮ್ಮಮ್ಮನ ಹತ್ರ ಬಯಸ್ಕೊಳ್ಳೋದು ತಪ್ಪೋದೇ ಇಲ್ವಲ್ರಿ?
cool down madam, cool down.
ರೀ ನೀವೇನ್ ಮಾಡ್ತೀರೋ ಗೊತ್ತಿಲ್ಲ, ಒಟ್ನಲ್ಲಿ ನಾನ್ ಈ ಮನೇಲಿ ರಾಣಿ ಮಹಾರಾಣಿಂಗ್ ಬರಬೇಕು ಅಷ್ಟೇ.
Yes, ನೀನು ರಾಣಿ ಮಹಾರಾಣಿಯಾಗಿ ಮೆರೆಯಲೇಬೇಕು. ಅದಕ್ಕಂತ ಒಂದು ಸಮಯ ನಾನೇ ಫಿಕ್ಸ್ ಮಾಡ್ತೀನಿ ಬಿಡ್ಚಿನ್ನ. ಅಲ್ಲ, ಈ ನಿನ್ನ ಕೋಪ ನೋಡ್ತಾ ಇದ್ರೆ ಕೈಯಷ್ಟೇ ಕೊಟ್ರ, ಆದ್ರೂ ಆ ನಿನ್ನ ನಗು ಬೆಲ್ಲದಷ್ಟೇ ಸಿಹಿ ಅಪಾರ, ನಿನ್ನ ಮಾತು ಮಧುರ, ನೀನು ಯಾವಾಗಲೂ ನನ್ನ ಜೊತೆ ಇರಬೇಕು ಬಂಗಾರ. ನಮ್ಮ ಪ್ರೀತಿ ಹೀಗೆ ಇರಲಿ ಅಮರ. ಸ್ನೇಹಿತ ಅವಾಗಲೇ ಫೋನ್ ಮಾಡಿದ್ದ, ಬಿಸ್ನೆಸ್ ಬಗ್ಗೆ ಮೀಟಿಂಗ್ ಇದೆ, ಹಾಗೋ ಹೀಗೆ ಬಂದ್ಬಿಡ್ಲಾ?
ಸರಿ ರೀ, ಹೋಗ್ ಬನ್ನಿ.
ಸರಿ, ಬಾ.
ನನಗಾದ ಸೇಡು ನಾ ತೀರ್ಸ್ಕೊಳ್ದೆ ಹೋದ್ರೆ ನನ್ನ ಹೆಸರು ಶರವೇಗದ ಶರ್ಮಿಳನೇ ಅಲ್ಲ. ನನ್ನ ಸೆಡಿನ ಜೋಲೆಯಲ್ಲಿ ಇವರನ್ನು ಸುಟ್ಟು ಭಸ್ಮ ಮಾಡದೆ ಹೋದ್ರೆ ಮೈ ನಾಯಕಿ ನಹಿ ಖಲ್ನಾಯಕಿ ಹೋ, ಮೈ ಜೀರೋ ನಹಿ, my lady tiger, I am villain.
ಸುಮ್ದಿ ಸುಮ್ದಿ ಏನ್ ಮಾಡ್ತಿದ್ದೆ ಮನೆಯಲ್ಲಿ?
ಮಾವ ಈಗ ಬಂದ್ರ?
ಹೌದಮ್ಮ. ನಿಮ್ಮ ಅತ್ತೆ ಎಲ್ಲಿ ಹೋಗಿದ್ದಾರೆ?
ಅವರು ದೇವಸ್ಥಾನಕ್ಕೆ ಹೋಗಿದ್ರೆ ಮಾವ.
ನಿನ್ನ ಗಂಡ?
ಅವ್ರು ಈಗಷ್ಟೇ ಸ್ನೇಹಿತರ ಭೇಟಿ ಆಗ್ತಾನಂತ ಹೊರಗಡೆ ಹೋದ್ರು.
ಹಾಗಾದ್ರೆ ಭದ್ರವಾಗಿ ತೆಗೆದಿಡಮ್ಮ.
ಏನ್ ಮಾವ ಇದು?
ಅದರಲ್ಲಿ ಹಣ ಇದೆ.
ಹಣನ?
ಹೌದು, ನಿನ್ನ ಗಂಡ ತನ್ನ ತಾಯಿ ಹತ್ರ ಅಪ್ಪನ ಪೆನ್ಷನ್ ಹಣದ ಮೇಲೆ ಸಾಲ ತೆಗೆದುಕೊಂಡು ಬಾ, ಸಾಲ ತೆಗೆದುಕೊಂಡು ಬಹಳಷ್ಟು ಒತ್ತಾಯ ಮಾಡ್ತಾ ಇದ್ನಂತೆ. ಸುಮತಿ ಬಂದು ನನಗೆ ಪದೇ ಪದೇ ಕಿರಿಕಿರಿ ಮಾಡ್ತಾ ಇದ್ದಳು. ಅವಳಿಗೆ ಮಗ ಅಂದ್ರೆ ಪಂಚ ಪ್ರಾಣ.
ಹೌದು.
ಯಾಕಂದ್ರೆ ಅವನ ಸುಖ ಸಂತೋಷದಾಗ ತನ್ನ ಸುಖ ಸಂತೋಷನ ಕಾಣ್ತಾಳ. ಅವರಿಬ್ರು ಚೆನ್ನಾಗಿರ್ಬೇಕು ಅನ್ನೋ ದೃಷ್ಟಿಯಿಂದ ಬ್ಯಾಂಕ್ ಹೋಗಿ ಪೆನ್ಷನ್ ಹಣದ ಮೇಲೆ ಸಾಲ ತಕೊಂಡು ಬರಲು ಹೋಗಿದ್ದೆ. ಬ್ಯಾಂಕ್ ಮ್ಯಾನೇಜರ್ ಸಾಲ ಕೊಡ್ಲಿಕ್ಕೆ ಬರೋದಿಲ್ಲ ಅಂತ ಹೇಳಿದ್ರು ಕೂಡ ಬಹಳಷ್ಟು ಒತ್ತಾಯ ಮಾಡಿ ರಿಕ್ವೆಸ್ಟ್ ಮಾಡ್ಕೊಂಡು ಸಾಲ ತೆಗೆದುಕೊಂಡು ಬಂದಿದ್ದೀನಿ.
ಮತ್ತೆ
ನಿನ್ನ ಗಂಡ ಬಂದ ತಕ್ಷಣ ಕೊಟ್ಟು ಬಿಡಮ್ಮ, ನಾನು ಸ್ವಲ್ಪ ಹೊರಗಡೆ ಕೆಲಸ ಇದೆ, ಹೋಗಿ ಬರ್ತೀನಿ.
ನಿಂತ್ಕೊಳ್ಳಿ ಮಾವ, ಹೊರಗಡೆಯಿಂದ ಬಂದಿದ್ದೀರಾ, ಬಾಯಾರಿಕೆ ಆಗಿರ್ತೆ. ನಿಮಗ್ ಕುಡಿದಿಕ್ಕೆ ಅಂತ ತಣ್ಣನ ಮಜ್ಜಿಗೆ ತಂದು ಕೊಡ್ತೀನಿ, ಕುಡ್ದು ಹೋಗಿರಂತೆ.
ಬೇಡಮ್ಮ, ಯಾಕೋ ನನ್ನ ಮನಸ್ಥಿತಿ ಇವತ್ತು ಸರಿಯಾಗಿಲ್ಲ, ಸ್ವಲ್ಪ ನೀರು ತಂದು ಕೊಡು ಸಾಕು.
ನೀರಾ? ಸರಿ ಬಾಬಾ. ಈ ಮಜ್ಜಿಗೆ
ಹೇ ಭಾರತ್ ಮಾತೆ, ಮಗನಿಗೆ ಜನ್ಮ ನೀಡಿ ತಪ್ಪಿಗಾಗಿ, ನನ್ನ ಹೆಂಡತಿಯ ಸುಮತಿಯ ಮನಃಶಾಂತಿಗಾಗಿ ನಿನ್ನ ಸೇವೆ ಮಾಡಿ ಪ್ರತಿಫಲ ಬಂದ ಹಣವನ್ನೆಲ್ಲ ಮಗನಿಗೆ ದಾರಿ ಎರೆದು ಕೊಟ್ಟುಬಿಟ್ಟೆ. ಸಾಲದಕ್ಕೆಂದ ಕೊನೆಗಾಲದಲ್ಲಿ ಆಸರೆಯಾಗಿದ್ದ ಪೆನ್ಷನ್ ಹಣದ ಮೇಲೂ ಸಾಲ ತಕೊಂಡು ಬಂದುಬಿಟ್ಟೆ. ಇದನ್ನ ಮಗನ ಮೇಲೆ ವ್ಯಾಮೋಹ ಅನ್ನಬೇಕು, ತಂದೆಯ ಅತಿಯಾದ ಕ್ರೂಡು ಪ್ರೀತಿ ಅನ್ನಬೇಕು, ಏನ ತಂದೆಯ ದಡ್ಡತನ ಅನ್ನಬೇಕು, ಇದೊಂದು ತಿಳಿಯದಾಗಿದೆ. ನೋಡೋಣ ಆ ಭಗವಂತ ಹೇಗೆ ದಾರಿ ತೋರಿಸ್ತಾನೋ ಹಾಗೆ ಜೀವನ ಸಾಕ್ಷಿತ.
ಮಾವ ತಗೊಳ್ಳಿ ನೀರು.
ಏನ್ ಮಾಡ್ತಾ ಇದೀಯ? ಏನ್ ಮಾಡ್ತಾ ಇದೀಯ?
ಮಾವ, ಹೆಣ್ಣಾದ ನಾನೇ ಲಜ್ಜೆ ಬಿಟ್ಟು ಕೇಳ್ತಾ ಇದ್ದೀನಿ, ಈ ನಿಮ್ಮ ಗಟ್ಟು ಮುಟ್ಟದ ಬಾಹುಗಳಲ್ಲಿ ಒಂದೇ ಒಂದು ಸಲ ನನ್ನನ್ನ ಬಿಗಿಯಾಗಿ ತಪ್ಪಿಕೊಳ್ಳಿ ಬನ್ನಿ.
ನಾನು ಕಾಣ್ತಾ ಇರೋದು ಇದೊಂದು ಕೆಟ್ಟ ಕನ್ಸ.
ಕನಸಲ್ಲ ಮಾವ, ನೀನು ಮನಸ್ಸು ಮಾಡಿದ್ದೆ ಆದ್ರೆ ಇದನ್ನ ಖಂಡಿತ ನನ್ನ ಸಾಗ್ ಮಾಡ್ತೀನಿ. ಸುಮ್ನೆ ನನ್ನ ಮಾತು ಕೇಳಿ ಬನ್ನಿ.
ಪಾಪಿ, ನಿನ್ನ ನನ್ನ ಮಗಳು ಅಂತ ತಿಳ್ಕೊಂಡಿದ್ದೆ. ಲಜ್ಜೆ ಬಿಟ್ಟು ನಿನ್ನ ಮಂಚದ ಕಡೆ ಹೆಜ್ಜೆ ಹಾಕಂತ ಕರಿತಾ ಇದೀಯ ನನ್ನ? ನೀನು ಹೆಣ್ಣಲ್ಲ, ಎಮ್ಮಾರಿ. ಈ ಮಡಿಯರ ಚಿತ್ರ ಚಿತ್ರ ಒಡಿಲ ಬಂದ ಸುನಾಮಿ ನೀನು. ನಿನಗೆ ಹಣದ ದಾಹ ಮಾತ್ರ ಹೆಚ್ಚಾಗಿದೆ ಅಂತ ತಿಳ್ಕೊಂಡಿದ್ದೆ. ಈಗ ಗೊತ್ತಾಗ್ತಾ ಇದೆ ನನಗೆ ಕಾಮದ ಪಿತ್ತ ನಿನ್ನೆತ್ತಿಗೇರಿದೆ ಅಂತ. ನೋಡು, ಇದನ್ನ ಇಷ್ಟಕ್ಕೆ ಮರೆತು ನನ್ನ ಮಗನೊಂದಿಗೆ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋದ್ರೆ ಸರಿ, ಇಲ್ಲದೆ ಹೋದ್ರೆ ಈ ಮೇಜರ್ ಸೂರ್ಯ ನಿನ್ನೊಂದು ಮುಖ ನಡ್ಬೇಕಾದ ಹುಷಾರ್.
ಅಬ್ಬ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 . ಕೋಪ ಮಾಡ್ಕೊಂಡ್ರಿ ಅದೆಷ್ಟು ಮುದ್ದಾಗ್ ಕಾಣ್ತೀಯ ನನ್ನ ಮಿಲ್ಟ್ರಿ ಬಾಬಾ. ನೋಡಿ ಮಾವ, ಈ ಶರ್ಮಿಳ ಜೀವನದಲ್ಲೇನೋ ಆಸೆ ಪಟ್ಟಿಲ್ಲ. ಆಸೆ ಪಟ್ಟಿದ್ದನ್ನ ಬೇರೆ ಬಿಟ್ಕೊಡೋ ಮಾತೇ ಇಲ್ಲ. ಕಾಲು ಹಿಡ್ದಾದ್ರೂ ಸರಿ, ಕಾಲು ಮೂರ್ತಾದ್ರೂ ಸರಿ, ನನ್ನ ಆಸೆ ತೀರ್ಸ್ಕೊಂಡ್ ಬಿಡೋ ಮಗಳೇ ಇಲ್ಲ. ಮನೇಲಿ ಯಾರು ಇಲ್ಲ, ಸುಮ್ನೆ ನನ್ನ ಮಾತು ಕೇಳಿ ಬನ್ನಿ ಮಾವ.
ನೀತಿ ಕೆಟ್ಟವಳೇ, ನಿನ್ನ ಮೋಹ ಜಾಲದಲ್ಲಿ ಬೀಳಲು ನಾನು ಕಾಮುಕ ಅಲ್ಲ. ಈ ದೇಶದ ಹೆಮ್ಮೆಯ ಸೈನಿಕ ನಾನು. ಪ್ರಾಣ ಪ್ರಾಣ ಬೇಕಾದ್ರೂ ಕೊಟ್ಟೇನು, ಇಂಥ ಹೀಚ್ ಕೆಲಸಕ್ಕೆ ಮಾತ್ರ ಕೈ ಹಾಕಲಾರೆ. ಈ ನನ್ನ ಪವಿತ್ರವಾದ ಪುಣ್ಯಭೂಮಿ ಮೇಲೆ ಸೀತೆ, ಸಾವಿತ್ರಿ, ಮಾಸತಿ ಅನುಸೂಯ, ಅಷ್ಟೇಕೆ ಬುದ್ಧ, ಬಸವ, ಅಂಬೇಡ್ಕರ್, ಭಗತ್ ಸಿಂಗ್, ಕರ್ನಲ್ ಕಾರ್ಯಪ್ಪ ಹುಟ್ಟಿದ ನಾಡಿದು. ಇಂಥ ಸಂಸ್ಕೃತ ಭರಿತ ನನ್ನ ದೇಶದಲ್ಲಿ ಇಂಥ ಹೀನ ಮನಸ್ಥಿತಿಯೊಳು ನನ್ನ ಮನೆ ಸೊಸೆ ವಾಕರಿಕೆ ಆಗ್ತಾ ಇದೆ, ನನಗೆ ವಾಕರಿಕೆ ಆಗ್ತಾ ಇದೆ.
ಆಗುತ್ತೆ ಮಾವ, ಆಗದೆ ಇನ್ನೇನು ಮಾಡುತ್ತೆ? ಪುಣ್ಯ ಭೂಮಿ, ಈ ನನ್ನ ಪುಣ್ಯ ಭೂಮಿಯಲ್ಲಿ ರಾವಣ, ಕೀಚಕ, ವೀರಪ್ಪನ್, ನಿತ್ಯಾನಂದ ಇವ್ರುಗಳು ಹುಟ್ಟಿಲ್ವೇನ್ರಿ ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ? ಅಷ್ಟೇ ಯಾಕೆ, ಅಣ್ಣ ತಂಗಿನ ಸೋಗ್ ಹಾಕಿ ಚಕ್ಕಂದಾಡೋಷ್ಟಿಲ್ಲ ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ. ಅಣ್ಣನ ಹೆಂಡತಿರು ಹೆತ್ತ ತಾಯಿ ಸಮಾನ ಅಂತಳದ್ ಕದ್ದು ಕಾಮದಾಟ ಆಡೋಷ್ಟಿಲ್ಲ ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ. ಪ್ರಾಣಕ್ಕೆ ಪ್ರಾಣ ಕೊಡೋ ಸ್ನೇಹಿತ ಹೆಂಡತಿಯನ್ನೇ ಆ ನಗಲೆಲ್ಲ ಓಡಿಸ್ಕೊಡೋಷ್ಟಿಲ್ಲ ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ. ಮಾವ, ಈ ನನ್ನ ಪುಣ್ಯ ಭೂಮಿ ಹರಿಕತೆ ಇಷ್ಟು ಸಾಕು ಅಥವಾ ಇನ್ನೂ ಏನಾದ್ರೂ ಬೇಕು? ನೋಡಿ ಮಾವ, ಸುಮ್ಮನೆ ನನ್ನ ಮಾತು ಕೇಳಿ.
ಮುಚ್ಚ ಬಾಯಿ ಹುಚ್ಚು ನಾಯಿ. ಅಣ್ಣ ಯಾರು, ತಮ್ಮ ಯಾರು, ಮಾವ ಯಾರು, ಮೈದುನ, ಈ ಸಂಬಂಧಗಳ ಅರ್ಥವೇ ಗೊತ್ತಿಲ್ಲದ ಹುಚ್ಚು ನಾಯಿ ನೀನು. ಇನ್ನೊಂದು ಕ್ಷಣ ನನ್ನ ಕಣ್ಣು ಮುಂದೆ ನಿಂತ್ರೆ ನಿನ್ನ ಜೀವಂತವಾಗಿ ಹುಗಿದು ಬಿಟ್ಟೇನು. ನನ್ನ ತಾಳ್ಮೆ ಕೆಡು ಮುಂಚೆ ನನ್ನ ಮನೆ ಬಿಟ್ಟು ಹೊರಡು.
ರೀ, ನೀವು ಬರೋ ಸ್ವಲ್ಪ ಲೇಟ್ ಆಗಿದ್ರು ಈ ನಿಮ್ಮ ತಂದರಿ ಕಾಮಗ್ನಿ ಜ್ವಾಲೆಯಲ್ಲಿ ಸುಟ್ಟು ಭಸ್ಮಾಗಿ ಹೋಗ್ತಿದ್ರು.
ಏನ್ ಹೇಳ್ತಾ ಇದೀಯಾ?
ಸತ್ಯವಾಗ್ಲೂ ಹೇಳ್ತಾ ಇದ್ದೀನ್ರಿ, ನಿಮ್ಮ ಆಣೆ ನೀವು ಕಟ್ಟಿ.
ತಾಳಿ ಮೇಲೆ ಆಣೆ, ನೀವು ತುಂಬಾ ಪ್ರೀತಿ ಮಾಡು, ನಿಮ್ಮ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ.
ಶರ್ಮಿಳಾ, ಏನ್ ಹೇಳ್ತಾ ಇದೀಯ ನೀನು?
ಅಯ್ಯೋ, ಪದೇ ಪದೇ ನನ್ನೇನ್ರಿ ಕೇಳ್ತೀರಾ? ಇಲ್ಲಿ ನಿಂತಿದ್ರೆ ನಿಮ್ಮ ಗಂಡ, ಅವರನ್ನೇ ಕೇಳ್ಕೊಳ್ಳಿ.
ಇಲ್ಲ, ನಾನಿದನ್ನ ನಂಬಲ್ಲ, ಇವ್ರಂಥವ್ರಲ್ಲ ರೀ. ಶರ್ಮಿಳಾ ಹೇಳ್ತಿರೋ ಮಾತು ಸತ್ಯನಾ?
ಯಾವುದು ಸತ್ಯ, ಯಾವುದು ಮಿಥ್ಯ? ನಾನೇನು ಹೇಳಿ ನಿನಗೆ ಸುಮತಿ? ನನ್ನ ಜೊತೆ ಮೂರು ದಶಕಗಳ ಕಾಲ ಸಂಸಾರ ಮಾಡಿದೀಯಾ, ನಾನು ಎಂತವನಂತೂ ನಿನಗೆ ಗೊತ್ತಿಲ್ವಾ? ನನ್ನ ಮೇಲೆ ನಿನಗೆ ಅನುಮಾನನಾ?
ನೀನೇನ್ ಹೇಳ್ತಾ ಇದೀಯಾ, ಇವಳು ಏನ್ ಹೇಳ್ತಾ ಇದ್ದಾಳೆ, ನಾನೇನ್ ಕೇಳ್ತಾ ಇದ್ದೀನಿ? ಏನ್ ಕತೆ, ಏನ್ ಕತೆ ಇದು?
ಅಪ್ಪ ಮಹೇಂದ್ರ, ಕಣ್ಣಿಗೆ ಕಾಣುವ ದೃಶ್ಯವನ್ನು ಕಂಡು ನಿರ್ಧರಿಸಬೇಡ. ಇದ್ರ ಹಿಂದೆ ಅಡಗಿರುವ ಸತ್ಯ ಸತ್ಯತೆಗಳನ್ನು ಅರಿತು ತೀರ್ಮಾನಿಸು. ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡೆಂಬ ಬಲ್ಲವರ ಗಾದೆ ಮಾತನ್ನು ಅರ್ತಿಲ್ವೇನೋ ನೀನು?
ಅಂದ್ರೇನು ಬಾಬಾ ನಿಮ್ಮ ಮಾತಿನ ಅರ್ಥ? ನನ್ನ ಕಾಮದ ಹೆಚ್ಚಾಗಿದೆ, ತೀರಿಸ್ ಬನ್ನಿ ಅಂತ ನಾನೇನಾದ್ರೂ ನಿಮ್ಮ ಕೈ ಹಿಡ್ದು ಹೇಳ್ದ್ನಾ? ಇಲ್ಲ, ನಿಮ್ ಮಗನಲ್ಲಿ ಗಂಡಸ್ತನ ಇಲ್ಲ, ಆ ಕೆಲಸ ನೀವೇ ಮಾಡಿ ಬನ್ನಿ ಅಂತ ನಾನೇನಾದ್ರೂ ನಿಮ್ಮ ಕಾಲು ಬಿದ್ದು ಬೇಡ್ಕೊಂಡೇನ್ರಿ? ಇನ್ನೇನ್ರಿ ಮತ್ತೆ? ಇದು ವಿಷಯ ಇದ್ದಾಗೆ ಹೇಳ್ತಿದ್ರೆ ಯಾರು ನನ್ನ ಮಾತು ನಂಬ್ತಾ ಇಲ್ವೇ? ನಾನೇನ್ ಮಾಡ್ಲಿ, ಎಲ್ಲಿಗೆ ಹೋಗ್ಲಿ ರೀ?
ತಪ್ಪು ಮಾಡ್ಬಿಟ್ಟೆ, ನಾನ್ ತುಂಬಾನೇ ತಪ್ಪು ಮಾಡಿಬಿಟ್ಟೆ. ಇದು ಗೋವುಗಳ ನಂದನ ವನ ಎಂದು ತಿಳ್ಕೊಂಡು ಈ ಸುಂದರವಾದ ನಂದನವನಕ್ಕೆ ನಿನ್ನನ್ನು ಕರ್ಕೊಂಡು ಬಂದೆ. ಇಂಥ ಸುಂದರವಾದ ನಂದನವನದಲ್ಲಿ ಒಬ್ಬ ಒಬ್ಬ ಗೋಮುಖ ವ್ಯಾಘ್ರ ಇದ್ದಂತ ಗೊತ್ತಾಗ್ಲಿಲ್ಲ, ನನ್ಗೆ ಗೊತ್ತಾಗ್ಲೇ ಇಲ್ಲ. ಓಯ್, ಇಷ್ಟು ದಿನ ದೇಶ ಕಾಯಕ್ ಹೋಗಿದ್ಯೋ, ಕಂಡ ಕಂಡ ಹೆಂಗಸರ ಬೆನ್ನದಿ ತಿರ್ಗಾಕ್ ಹೋಗಿದ್ಯೋ ಹೇಳಲ್ಲ?
ಶಬಾಷ್ ಮಗನೇ, ಶಬಾಷ್. ಅನ್ನದ ಋಣ ತೀರಿಸಿದರೆ ಪುಣ್ಯವಂತ ಧರ್ಮವಂತ ಮನುಷ್ಯ ಅಂತ ಕರೀತಾರೆ. ದೇಶದ ಋಣ ತೀರಿಸಿದರೆ ವೀರ ಸೈನಿಕ ಅಂತ ಕರೀತಾರೆ. ತಂದೆ ತಾಯಿಗಳ ಋಣ ತೀರಿಸಿದರೆ ಉತ್ತಮ ಮಗ ಅಂತ ಕರೀತಾರೆ. ತಂದೆ ತಾಯಿಗಳ ಅಂತರಂಗವನ್ನು ಅರಿತುಕೊಂಡು ಬಹಳ ಉತ್ತಮ ಮಗನಂತೂ ನೀನಾಗ್ಲಿಲ್ಲ. ಬೀದಿಲಿ ಹೋಗಿ ಈ ಮಾರಿನ ಮನೆ ಕರ್ಕೊಂಡು ಬಂದು ಎತ್ತಪ್ಪನ ಮೇಲೆ ಸಂಶಯ ಪಡೋ ಸಂಶಯ ಪಿಸಾಚಿಯಾದೆ, ಸಂಶಯ ಪಿಸಾಚಿಯಾದೆ.
ತಂದೆಯಾದವನು ಮಕ್ಕಳ ಭವಿಷ್ಯದ ಬಗ್ಗೆ ಟೈಮ್ ಟು ಟೈಮ್ ವಿಚಾರ ಮಾಡ್ಬೇಕಪ್ಪ, ಮಾಡ್ಬೇಕು. ಆರು ತಿಂಗಳ ಪೋಲಿಯೋ, ಮೂರು ತಿಂಗಳ ವ್ಯಾಕ್ಸಿನ್ ಮಕ್ಕಳಿಗೆ ಹಾಕಿಸ್ಬೇಕು. ಮಕ್ಕಳನ್ನ ಹತ್ತಾರು ಕಡೆ ಸುತ್ತಾಡಿ ಸುತ್ತಾಡಿ ಒಳ್ಳೆಯ ಸ್ಕೂಲ್ಗೆ ಸೇರಿಸ್ಬೇಕು. ತಂದೆಯಾಗಿ ಮಕ್ಕಳಿಗಾಗಿಯೇ ಸ್ವಲ್ಪ ಸಮಯ ಕೊಟ್ಟು ಅವರಿಗೆ ಪ್ರೀತಿಯಿಂದ ಮುತ್ತು ಕೊಟ್ಟು ಹೆಗಲ್ ಮೇಲೆ ಕೂರಿಸ್ಕೊಂಡು ಈ ಲೋಕದ ಜ್ಞಾನನ ಮಕ್ಕಳಿಗೆ ಇಂಚಿಂಚಾಗಿ ತೋರಿಸ್ಬೇಕಪ್ಪ, ತೋರಿಸ್ಬೇಕು. ಯಾವ್ದು ಮಾಡಿದ್ಯಾ ಇದ್ರಲ್ಲಿ? ನೀನು ಯಾವ್ದು ಮಾಡಿದ್ಯಾ ಹೇಳು. ಇದ್ರಲ್ಲಿ ನಾನು ಯಾವುದೂ ಬಯಸಲ್ಲ. ಆ ನಿನ್ನ ಆತ್ಮ ಸಾಕ್ಷಿಯಿಂದ ಹೇಳು, ನೀನು ಒಂದು ದಿನವಾದರೂ ಒಂದು ದಿನವಾದರೂ ನನ್ನ ಪಕ್ಕದಲ್ಲಿ ಮಲಗಿ ಎದೆ ಮೇಲೆ ಕೈ ಇಟ್ಟಿದ್ಯಾ ಏನೋ? ನೀ ಎಲ್ಲಿರ್ತೀಯ? ನಿನಗೆ ದೇಶ ಕಾಯುವ ಹುಚ್ಚು. ಆ ದೇಶ ಕಾಯಕ್ ಹೋಗಿದ್ದೀಯಲ್ಲ, ಅಲ್ಲೇ ಬಿದ್ದು ಸತ್ತು ಹೋಗಿದ್ರೆ ಈ ನಿನ್ನ ಹಾಳಾದ ಮುಖನ ಈ ಕಣ್ಣಿಂದ ನೋಡಿದ್ರೆ ನಾನ್ ತಪ್ಪಿತ್ತು, ನಾನ್ ತಪ್ಪಿತ್ತು.
ಆ ಸಾವಿಗೂ ನನ್ನ ಕಂಡ್ರೆ ಭಯ ಕಣೋ. ಯುದ್ಧದಲ್ಲಿ ಎದುರಾಳಿಯ ಮೂರು ಬುಲೆಟ್ಗಳು ಈ ನನ್ನ ಗಂಡದ ಗುಂಡಿಗೆರ ಬೇಸಕ್ಕಾಗ್ಲಿಲ್ಲ. ಸತತ ಮೂರು ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದೆ. ನನಗಾಗಿ ಇಡೀ ನನ್ನ ದೇಶದ ಜನ ಮನೆ ಮನೆಗಳಲ್ಲಿ, ಮಠ ಮಂದಿರಗಳಲ್ಲಿ, ಮಸೀದಿಗಳಲ್ಲಿ, ಚರ್ಚ್ಗಳಲ್ಲಿ ನನಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ರು. ಮೇಜರ್ ಸೂರ್ಯನಿಗೇನೂ ಆಗ್ಬಾರ್ದು, ಮೇಜರ್ ಸೂರ್ಯ ಪ್ರಾಣಾಪಾಯದಿಂದ ಪಾರಾಗಿ ಬರಬೇಕು ಅಂತ. ಆದ್ರೆ ಇವತ್ತು ನಾನ್ ಜನ್ಮ ಕೊಟ್ಟ ಮಗ, ನನ್ನ ವಂಶೋದ್ಧಾರಕ, ನನ್ನ ಕರಳಿನ ಕುಡಿ, ನನ್ನ ಸಾವನ್ನೇ ಬಯಸ್ತಾ ಇದ್ದಾನಲ್ಲಿ ಸುಮತಿ. ಸಾರ್ಥಕವಾಗೋಯ್ತು ಕಣೆ ನಮ್ಮ ಬಾಳು, ಸಾರ್ಥಕವಾಗೋಯ್ತು ನಮ್ಮ ಬದುಕು. ಒಬ್ಬನೇ ಒಬ್ಬ ಮಗ, ಮಗನ ಮದುವೆ ಮಾಡಬೇಕು, ಹಾದಿ ಬೀದಿ ತುಂಬಾ ಹಂದ್ರ ಹಾಕಿಸ್ಬೇಕು, ಸಾವಿರಾರು ಬಂಧು ಬಾಂಧವರನ್ನೆಲ್ಲ ಕೂಡಿಸ್ಬೇಕು, ನೂರಾರ ಸ್ನೇಹಿತರ ಕರೆಸ್ಬೇಕು, ಹೆಂಡತಿ, ಮಗ, ಸೊಸೆ, ಮೊಮ್ಮಕ್ಕಳು, ಅಕ್ಕರೆಯ ಸಂಸಾರ ಸಿಹಿ ಸಕ್ಕರೆಯಾಗಿ ಸವಿಬೇಕೆಂದು ಸಾವಿರಾರು ಕನಸನ್ನು ಹೊತ್ತುಕೊಂಡು ರಿಟೈರ್ಡ್ ಆಗಿ ಮನೆಗೆ ಓಡೋಡಿ ಬಂದೆ. ಬಂದು ನೋಡಿದ್ರೆ ಎಲ್ಲ ತಿರುಮುರುವು, ಎಲ್ಲ ತಿರುಮುರುವು. ಇದು ಸಂಸಾರ ಅಲ್ಲ ಕಣೆ, ಇದು ಸಂಸಾರ ಅಲ್ಲ, ಇದು ವಿಷಸಾಗರ, ಇದು ವಿಷಸಾಗರ.
ಅಪ್ಪ ಮಹೇಂದ್ರ, ಏನಂದೆ ನೀನು? ಒಂದು ದಿನ ಆದ್ರೂ ನನಗೆ ಎದೆ ಮೇಲೆ ಕೈ ಇಟ್ಟು ಮಲಗಿಕೊಂಡಿದೀಯ ಅಂತ ನನ್ನ ಮೇಲೆ ಆರೋಪಿಸ್ತಾ ಇದೀಯ.
ಹೌದು, ಯಾವಾಗ ಮಲಗಿದ್ಯಾ?
ನಿನ್ನೆಟ್ಟು ಸ್ವಾರ್ಥಿ ನಾನಲ್ಲಪ್ಪ, ನಿನ್ನೆಟ್ಟು ಸ್ವಾರ್ಥಿ ನಾನಲ್ಲ. ಕಾಶ್ಮೀರದ ಗಡಿಯಲ್ಲಿದ್ದು ಗಡಿ ಕಾದಿದ್ದೀನಿ. ಗಡಿ ಕಾಯ್ತಿರ್ಬೇಕಾದ್ರೆ ನಿನ್ನಂತ ಸಾವಿರಾರು ಮಕ್ಕಳ ಪ್ರಾಣ ಉಳಿಸಿದ್ದೀನಿ ಕಣ, ಪ್ರಾಣ ಉಳಿಸಿದ್ದೀನಿ. ಇಡೀ ದೇಶದ ಮಕ್ಕಳೆಲ್ಲ ನನ್ನ ಮಕ್ಕಳು ತಿಳ್ಕೊಂಡು ಗಡಿ ಕಾದಿದ್ದೀನಿ. ನಿನ್ನ ಜೋಪಾನ ಮಾಡ್ಲಿ ಅಂತ ಈ ನನ್ನ ಪ್ರಾಣದಾತ ಸುಮತಿಯ ನಿನ್ನ ಪಕ್ಕದಲ್ಲಿ ಬಿಟ್ಟು ಹೋಗಿದ್ದೆ, ನಿನ್ನ ಪಕ್ಕದಲ್ಲಿ ಬಿಟ್ಟು ಹೋಗಿದ್ದೆ. ಸುಮತಿ, ನನ್ನ ಮಗ ಹಾಗೆ ಬೆಳಿತಾನೆ, ನನ್ನ ಮಗ ಹೀಗೆ ಬೆಳಿತಾನೆ, ನನ್ನ ಮಗ ದೊಡ್ಡ ಇಂಜಿನಿಯರ್ ಆಗಿ ನಮ್ಮ ಊರಿಗೆ, ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ, ಅಷ್ಟಕ್ಕೆ ನಮ್ಮ ದೇಶಕ್ಕೆ ಕೀರ್ತಿ ತರು ಮಗನಾಗ್ತಾನಂತ ಹೇಳ್ತಾ ಇದೀಯಲ್ಲ, ಇದೇನೆ ನಿನ್ನ ಮಗನ ಸಾಧನೆ? ದೇಶದ ತುಂಬಾ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟು ಮಗನಾಗ್ಲಿಲ್ಲ ಕಣೆ ನಿನ್ನ ಮಗ. ಎತ್ತಪ್ಪನ ಮನಸೊಡೆಯುವ ಮಣಿಮೂರ್ಖ ಮಗನಾದ, ಮಣಿಮೂರ್ಖ ಮಗನಾದ.
ಮಕ್ಕಳನ್ನು ಹುಟ್ಟಿಸಿದ ಮಾತ್ರಕ್ಕೆ ಅವು ತಂದೆ ಅಣ್ಣಲ್ಲಪ್ಪ, ತಂದೆ ಅಣ್ಣಲ್ಲ. ತಂದೆಯಾಗಿ ಮಕ್ಕಳ ಭವಿಷ್ಯದ ಬಗ್ಗೆ ವಿಚಾರ ಮಾಡ್ಬೇಕಲ್ವಾ? ಮಕ್ಕಳಿಗಾಗಿ ಕಾರು, ಬಂಗ್ಲೆ, ಆಸ್ತಿ, ಅಂತಸ್ತು ಮಾಡ್ಬೇಕಪ್ಪ, ಮಾಡ್ಬೇಕು. ಏನ್ ಮಾಡ್ತೀಯ ನನಗಂತ ನೀನ್ ಏನ್ ಮಾಡ್ತೀಯ ಹೇಳು? ಮೂವತ್ತೆರಡು ವರ್ಷ ಗಡಿಕಾದು ತಂದ ಹಣ ಎಷ್ಟು ಗೊತ್ತಾ? ಕೇವಲ ಐವತ್ತೊಂದು ಲಕ್ಷ. ಬೀದಿಲಿ ನಿಂತು ಭಿಕ್ಷೆ ಬೇಡ್ತಾರಲ್ಲ ಭಿಕ್ಷುಕರು, ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಲಕ್ಷ ಲಕ್ಷ ದುಡ್ಡು ಮಾಡಿ ಮಕ್ಕಳ ಹೆಸರಲ್ಲೇ ಇಟ್ಟಿರ್ತಾರೆ. ನಿನ್ಗಿಂತ ಭಿಕ್ಷೆ ಬೇಡವರು ನನ್ನ ಪಾಲಿಗೆ ಮೇಲೂ, ಎಸ್ ಅವರ ಮೇಲೂ.
ಬಲೆ ಮಗನೇ ಬಲೆ, ಮೆಚ್ಚಿದ ಕಣೋ ನಿನ್ನ ಮಾತನ್ನ. ನನ್ನ ಪ್ರಾಣವನ್ನು ಪಣಕಿಟ್ಟು ಶತ್ರುಗಳ ಜೊತೆ ಹೋರಾಡಿ ನಿನ್ನ ಬದುಕಿನ ಸಲುವಾಗಿ ಉಳಿಸಿ ತಂದು ಕೊಟ್ಟ ಐವತ್ತೊಂದು ಲಕ್ಷ ಲೆಕ್ಕಕ್ಕೆ ಇಲ್ವಲ್ಲ. ಏಯ್ ಪಟ್ಟಿ ಮಗನೇ, ಐವತ್ತೊಂದು ಲಕ್ಷಕ್ಕೆ ಮೊದಲು ಸೊನ್ನೆ ಎಷ್ಟು ಬರ್ತಾವಂತ ಗೊತ್ತೇನೋ ಮಗನೇ ನಿನಗೆ? ಇಪ್ಪತ್ನಾಲ್ಕು ಗಂಟೆ ಟೈಮ್ ಕೊಡ್ತೀನಿ, ನಿನ್ನ ಸ್ವಂತ ಪರಿಶ್ರಮದ ಮೇಲೆ ಒಂದು ಸಾವಿರ ರೂಪಾಯಿ ದುಡ್ಕೊಂಡು ಬಾರ ಮಗನೇ. ಆವಾಗ ದುಡ್ಡಿನ ಬೆಲೆ ಏನು ಅಂತ ಗೊತ್ತಾಗ್ತಾ ಇದೆ ನಿನಗೆ. ಏನಂದೆ ನೀನು? ಬೀದಿಯಲ್ಲಿ ಭಿಕ್ಷೆ ಬೇಡೋರು ಮಕ್ಕಳಿಗೆ ಲಕ್ಷ ಲಕ್ಷ ಗಳಿಸಿಟ್ಟಿರ್ತಾರೆ ಅಂತ ಹೇಳ್ತಾ ಇದೆಯಲ್ಲ. ನಿಜ ಗಣಪ, ನಿಜ. ನಿಮ್ಮಪ್ಪ ದುಡ್ಡು ಗಳಿಸುವ ಅಡ್ಡದಾರಿ ಹಿಡಿಲಿಲ್ಲ. ಯಾಕಂದ್ರೆ ನಾನೊಬ್ಬ ದೇಶ ಕಣ್ಣು ಹಾಕೋ ಬಡ ರೈತನ ಮಗ. ನಾನು ಚಿಕ್ಕವನಿದ್ದಾಗ ಮನೆಯಲ್ಲಿ ಒಂದು ಗ್ಲಾಸ್ ಗಂಜಿ ಕುಡಿಲಾಕು ಗತಿ ಇರ್ಲಿಲ್ಲ ಕಣ, ಗತಿ ಇರ್ಲಿಲ್ಲ. ಮನೆಯಲ್ಲಿ ವಯಸ್ಸಾದ ತಂದೆ ತಾಯಿಗಳು, ಅವರ ಆಸ್ಪತ್ರೆ ಬಿಲ್ ಕಟ್ಟಬೇಕು, ನಮ್ಮ ಮೂರು ಮಂದಿ ತುತ್ತಿನ ಚೀಲ ತುಂಬಬೇಕು, ಅದಕ್ಕೋಸ್ಕರ ಹಗಲು ರಾತ್ರಿ ಎಣೆದು ದುಡಿದಿದ್ದೀನಿ.
ಅದರ ಜೊತೆಗೆ ಆರ್ಮಿ ಸೇರ್ಬೇಕೆಂಬ ಕನಸು ಕಟ್ಕೊಂಡೆ. ಫಸ್ಟ್ ಕ್ಲಾಸ್ ಅಲ್ಲಿ ಆರ್ಮಿ ಸೆಲೆಕ್ಟ್ ಆದೆ. ನನ್ನ ಕನಸುಗಳೆಲ್ಲ ಸಹಕಾರಗಳಿಸ್ಕೊಂಡೆ. ಸಂತೋಷ ನಗೇನು ಬೀರದೆ. ನಾನು ಪಟ್ಟ ಕಷ್ಟ ನನ್ನ ಮಗ ಯಾವತ್ತೂ ಪಡಬಾರದೆಂದು ಇಷ್ಟಪಟ್ಟೆ. ನಿನಗೆ ತಿಂಗಳ ತಿಂಗಳ ಹಣ ಕಳಿಸ್ಕೊಟ್ಟೆ, ನಿನ್ನ ಇಂಜಿನಿಯರಿಂಗ್ ಓದಿಸಿದೆ. ಅದಕ್ಕಾಗಿ ನಾನು ಈ ಸಂಸ್ಕಾರದಲ್ಲಿದ್ದೀನಿ, ನೀ ಈ ಸಂಸ್ಕಾರದಲ್ಲಿದ್ದೀಯ. ನಿನಗೇನು ಹೇಳಿದ್ರು ಕೂಡ ದುಡ್ಡಿನ ದಾಹ, ಈ ಹೆಣ್ಣಿನ ಮೋಹದ ಅಮಲು ನಿನ್ನ ತಲೆಯಲ್ಲಿ ತುಂಬಿಕೊಂಡು ಬಿಟ್ಟಿದೆ. ನಾನು ಏನ್ ಹೇಳಿದ್ರು ನಿನ್ನ ತಲೆಗೆ ಹೋಗುದಿಲ್ಲ. ಏಯ್, ದುಡ್ಡು ದುಡ್ಡು ಅಂತ ಸಾಯ್ತಾ ಇದೆಯಲ್ಲ. ಕೊನೆಗಾಲದಲ್ಲಿ ಆಸರೆಯಾಗಿದ್ದ ಪೆನ್ಷನ್ ಹಣದ ಮೇಲೂ ಸಾಲ ತಕ್ಕೊಂಡು ಬಂದು ಈ ನಿನ್ನ ಹೆಂಡತಿ ಕೈಯಲ್ಲಿ ಕೊಟ್ಟಿದ್ದೀನಿ. ಅದ್ರ ತೋಡು ಎಲ್ಲಾದ್ರೂ ಹಾಳಾಗಿ ಹೋಗು. ಇನ್ನು ಮೇಲೆ ನಿನ್ನ ಸವಾಸ ನನಗೆ ಬೇಡ, ನನ್ನ ಸವಾಸ ನಿನಗೆ ಬೇಡ.
ಏನಂದ್ರಿ ಮಾವ? ನೀವು ನನ್ನ ಕೈಲಿ ಹಣ ಕೊಟ್ರ? ಯಾವಾಗ ಕೊಟ್ರಿ? ಎಲ್ಲಿ ಕೊಟ್ರಿ? ಎಷ್ಟೊತ್ತಿಗೆ ಕೊಟ್ರಿ? ಯಾಕೆ ಮಾವ ಸುಳ್ಳು ಹೇಳ್ತಾ ಇದ್ದೀರಾ? ಇಲ್ಲ ರೀ,
ಯಾಕಮ್ಮ, ಈಗೊಂದು ಹತ್ತು ನಿಮಿಷಗಳ ಹಿಂದ್ಗಡೆ ದುಡ್ಡಿನ ಚೀಲ ತಂದಿನ ಕೈಯಲ್ಲಿ ಕೊಡ್ಲಿಲ್ಲ ನಾನು? ಅದನ್ನ ತಂದ ಗಂಡನ ಕೈಯಲ್ಲಿ ಕುಡಿದು ಬಂಡು ಮಾತಾಡ್ತಾ ನಿಂತಿದೀಯಾ?
ಎಂತ ಹೊಲಸು ಜನರೇ ನೀವು. ನೀವು ಮಾಡಿ ತಪ್ಪನ್ನು ಮುಚ್ಕೊಳ್ಳಕ್ಕೆ ನನ್ನ ಮೇಲೆ ದುಡ್ಡಿನ ಪದ ಹೊರಿಸ್ತಾ ಇದ್ದೀರಾ ರೀ. ನಿಮ್ಮ ತಂದೆಯರು ಬಂದ್ರು, ನನಗೆ ಬಾರಿಕೆಗಿದೆ ನೀರ್ ಕೊಡಂತಂದ್ರು. ನಾ ನೀರ್ ಕೊಟ್ಟ ತಕ್ಷಣನೇ ನನ್ನ ಕೈಯಲ್ಲಿ ಸರ್ಸಕ್ಕೆ ಹೇಳಿದ್ರು. ಬೇಡ ಮಾಮ, ನಾ ನಿಮ್ಮ ಮಗನ ಹೆಂಡತಿ, ನಿಮ್ ಮಗಳ ಸಮಾನತ ಕಾಲು ಬಿದ್ದು ಬೇಡ್ಕೊಂಡರಿ. ಇನ್ನು ನನ್ನ ಮಾತಿನ ಮೇಲೆ ನಿಮ್ಮ ನಂಬಿಕೆ ಬರ್ದೆ ಹೋದ್ರೆ ನಾನು ನನ್ನ ಕೈಯಾರೆ ನೀರಿನ ಬಾಟ್ಲಿ ತಂದ್ಕೊಟ್ಟಿದ್ದೀನಿ ನೋಡ್ರಿ.
ಬಲೆ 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 ಹೆಣ್ಣೆ, ಹೀಗೆ ಎಷ್ಟು ಮನೆಗಳ ಹಾಳು ಮಾಡಿದೀಯಾ? ಹೀಗೆ ಎಷ್ಟು ಮನೆಗಳು ಬೆಂಕಿ ಹಚ್ಚಿ ಈ ಮನೆ ಕಾಲಿಟ್ಟಿದೀಯಾ? ಇನ್ನು ನಿನ್ನ ಜೀವಂತವಾಗಿ ಬಿಟ್ರೆ ಈ ಮನೆ ಗುಡಿಸಿ ಗುಂಡಾಂತರ ಮಾಡ್ತೀಯಾ? ನಿನ್ನ ಮಾತ್ರ ಜೀವಂತವಾಗಿ ಬಿಡುದಿಲ್ಲ, ನಿನ್ನ ಮಾತ್ರ ಜೀವಂತವಾಗಿ ಬಿಡುದಿಲ್ಲ.
ಏನ್ ಮಾಡ್ತಾ ಇದ್ದೀನಿ? ಏನಾದ್ರೂ ಕಬ್ರು ನಿನಗಿದೆ? ನಾವು ನನ್ನ ಕಣ್ಣವ್ರಿಗೆ ನನ್ನ ಹೆಂಡತಿನ ಹೊಳ್ಳಿಗೆ ಬರ್ತಾ ಇದ್ದಲ್ಲ, ಎಷ್ಟು ಧೈರ್ಯ ನನಗೆ, ಎಷ್ಟು ಧೈರ್ಯ! ಮಗನ ಹೆಂಡತಿ ಅಂದ್ರೆ ಮಗಳ ಸಮ ಕೋರ್ದು ಬಿಟ್ಟು ಮಗಳ ಮೇಲೆ ಕಾಮದ ಕಾಣ ಹಾಕ್ತಾ ಇದೆಯಲ್ಲ, ಇಂಥವನು ಜೀವ ಸಾಯ್ತು.
ರೀ ರೀ
ನೀ ಅಡ್ಡ ಬರಬೇಡ, ದೂರ ಸರಿ.
ನೀವೇನಾದ್ರೂ ಇವ್ರ ಮೇಲೆ ಕೈ ಮಾಡಿದ್ರೆ ನಿಮಗೆ ನನ್ನ ಆಣೆಯಾಗಿದೆ. ನಿಮ್ ಕೈ ಮುಗಿತೀನಿ, ದಯವಿಟ್ಟು ಸುಮ್ಮನೆ.
ದಯವಿಟ್ಟು ಸುಮ್ಮನೆ ಬಿಡಿ.
ನೋಡ್ದೆ, ನೀನು ಎಂಥವನಂತ ಈ ಕಣ್ಣುಗಳಿಂದನೇ ನೋಡ್ದೆ. ಇಂಥವನನ್ನ ಈ ಮನೆಯಲ್ಲೇ ನಾನ್ ಬೇರೆ ಇಟ್ಕೋಬೇಕಾ? ಆಯ್, ನಿನ್ನಿಂದ ನೀನಾಗಿ ಮನೆ ಬಿಟ್ಟು ಹೋಗ್ತೀಯೋ ಇಲ್ಲ ಪೊಲೀಸ್ ಸ್ಟೇಷನ್ಗೆ ಫೋನ್ ಹಚ್ಚಿ ಪೊಲೀಸರನ್ನ ಕರ್ಸ್ಲು? ಕರೆಸ್ತೀನಿ, ಪೊಲೀಸರನ್ನ ಕರ್ಸ್ತೀನಿ.
ಐ ಕರಿಯಲ್ಲ ಬಡ್ಡಿ ಮಗನೇ, ಪೊಲೀಸರು ಕರಿತಾರಂತೆ ಪೊಲೀಸರನ್ನ. I am military man. ಕಾಯ್ದೆ ಕಾನೂನು ನಿನಗಿಂತ ಚೆನ್ನಾಗಿ ನನಗೆ ಗೊತ್ತು. ಇದು ಎಲ್ಲ ನನ್ನ ಸ್ವಯಾರ್ಜಿತ ಆಸ್ತಿ. ನಾನು ಮನಸ್ಸು ಮಾಡಿದ್ರೆ ಮನೆಯಿಂದ ಒದ್ದಾಚೆ ಹಾಕಬಲ್ಲೆ. ಆದ್ರೆ ಈ ಹೀನ ಮನಸ್ಥಿತಿಗಳ ಮಧ್ಯೆ ಒಂದು ಕ್ಷಣ ಇರಲು ಮನಸ್ಸಿಲ್ಲ ನನಗೆ. ಸುಮ್ತಿ, ಎಲ್ಲಾದ್ರೂ ಹೋಗಿ ಪುಟ್ಟು ಗುಡಿಸಲು ಕಟ್ಕೊಂಡು ಜೀವನ ಸಾಕ್ಷೋಣ. ಇಂಥ ವಂಚಕರ ಮಧ್ಯೆ ನಾವಿರೋದು ಒಳ್ಳೇದಲ್ಲ. ನನ್ನ ಜೊತೆ ಹೊರಟು ಬಂದ್ಬಿಡು, ನನ್ನ ಜೊತೆ ಹೊರಟು ಬಂದ್ಬಿಡು.
ಅಲ್ವೋ, ನಿಮ್ಮಪ್ಪ ತಪ್ಪು ಮಾಡಿದ್ದಾರೆ ಅಂದ್ರೆ ನೀನ್ ನಂಬ್ತಿದೀಯಾ? ಇಲ್ವೋ, ಅವ್ರಂಥವ್ರಲ್ಲ, ಅವ್ರಿಗೆ ತಪ್ಪು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಅವನ್ ಚಿಕ್ಕವನು, ನಾನು ಅವನಿಗೆ ಬೈದ್ ಬುದ್ಧಿ ಹೇಳ್ತೀನಿ. ನೀವು ಮಾತ್ರ ಮನೆ ಬಿಟ್ಟು ಹೋಗ್ಬೇಡ್ರಿ, ಹೋಗ್ಬೇಡಿ. ನಿಮ್ಮಪ್ಪನ ಮನೆ ಬಿಟ್ಟು ಹೋಗ್ಬೇಡ ಅಂತ ಹೇಳು.
ಅಂದ್ರೆ ನಾವು ನಿನ್ ಮಾತಿನ ಅರ್ಥ ಇದು ಏನ್ ಅರ್ಥ? ನಿನ್ ಗಂಡ ತಪ್ಪು ಮಾಡಿಲ್ಲ, ನನ್ನ ಹೆಂಡತಿನೇ ತಪ್ಪು ಮಾಡಿದ್ದೆ ನೀನ್ ಹೇಳ್ತಾ ಇದೇನೋ? ಆ ನಿನ್ ಗಂಡ ಮಾಡಿರುವ ಕೆಲಸಕ್ಕ ಕರ್ದು ಹೂವಿನ ಹಾರ ಹಾಕಿ ಸನ್ಮಾನ ಬೇರೆ ಮಾಡ್ಬೇಕಾಗಿತ್ತಿಲ್ವಾ? ನಾವು ಒಳಗಡೆ ಹೋಗಿ ಬರುವಷ್ಟರಲ್ಲಿ ಅವ್ನು ನಿನ್ನ ಗಂಡ ಮನೆ ಬಿಟ್ಟು ಹೋದ್ರೆ ಸರಿ, ಎಲ್ಲ ಅಂದ್ರೆ ಕತೆ ಬೇರೆ ಇರುತ್ತೆ.
ಸುಮ್ನೆ ಆಯ್ತಾ ಮಂಗಳಾರತಿ? ಬೇಡ ಕಣೆ, ನನ್ನ ಜೊತೆ ಹೊರಟು ಬಂದ್ಬಿಡು.
ಇಲ್ಲ ರೀ, ನಾನು ಬರ್ದಿಲ್ಲ. ಕಾಯ ವಾಚ ಮನಸ್ಸ ನಿಮ್ ಜೊತೆ ಸಪ್ತಪದಿ ತುಳಿದು ಸಂಸಾರ ಮಾಡ್ದೋಡ್ರಿ ನಾನು. ಆದ್ರೆ ಇವತ್ತು ಯಾಕೋ ಏನೋ ನನ್ನ ಮಗನನ್ನು ಬಿಟ್ಟು ಬರೋದಕ್ಕೆ ನನ್ನ ಮನಸ್ಸು ಒಪ್ತಾ ಇಲ್ಲ ರೀ. ನಾನು ಬರೋದಿಲ್ಲ ರೀ, ಬರೋದಿಲ್ಲ.
ಅಂದ್ರೆ ಗಂಡನ ಪ್ರಾಣ ಮಾನ ಮರ್ಯಾದೆ ಮಣ್ಣ ಪಾಲಾಗಿ ಹೋದ್ರೂ ಚಿಂತಿಲ್ಲ, ಮಗನ ಬಿಟ್ಟು ಬರೋದಿಲ್ಲ ಅಂತ ಹೇಳ್ತಾ ಇದೀಯಾ? ನೀವು ಹೆತ್ತ ಕರುಳಿನ ಸಂಕಟ, ಮಗನ ಮೇಲೆ ವ್ಯಾಮೋಹ ನನಗೆ ಅರ್ಥ ಆಗ್ತಾ ಇದೆ ಕಣೆ. ಆದ್ರೆ ನೀನು ತಿಳ್ಕೊಂಡಷ್ಟು ನಿನ್ನ ಮಗ ಸೊಸೆ ಒಳ್ಳೆಯವರಲ್ಲ.
ಇವತ್ತು ನನ್ನ ಮೇಲೆ ಆಪಾದನೆ ಮಾಡಿ ಮನೆಯಿಂದ ಹೊರಗಟ್ಟಿದವ್ರು ನಾಳೆ ನಿನ್ನೂ ಹೊರಗೆ ಹಾಕಬಹುದು. ಇವತ್ತೇ ನನ್ನ ಜೊತೆ ಬಂದ್ಬಿಡು.
ದಯವಿಟ್ಟು ಇದೊಂದು ಮಾತು ಬಿಟ್ಟು ಕೇಳಿ, ನನ್ನನ್ನೆಲ್ಲಿಗೂ ಕರಿಬೇಡಿ, ನಾನು ಬರೋದಿಲ್ಲ.
ಅದಕ್ಕೆ ಬಲ್ಲವ್ರು ಹೇಳಿರ್ಬೇಕು, ಅಂತಕರಣಕ್ಕೆ ನಾಚಿಕಿಲ್ಲ, ಅಂಗಾಲಿಗೆ ಹೇಸಿಗಿಲ್ಲ ಅಂತ. ನಿನ್ನ ಮಗನೇ ಬೇಕೆಂದು ಬಯಸಿ ಇಲ್ಲೇ ಇರ್ತೀಯ ಇರು, ಅದು ನಿನ್ನ ಪ್ರಾರಬ್ಧ, ನಾನೇನು ಮಾಡ್ಲಿ? ಆದ್ರೆ ಒಂದು ಮಾತಂತೂ ಸತ್ಯ, ಈ ಮನೆಯಲ್ಲಿ ಎಂದು ನಿನ್ನ ಘನತೆ ಗೌರವಕ್ಕೆ ಕುಂದು ಬರ್ತದನು ಅಂದು ಈ ಮೇಜರ್ ಸೂರ್ಯನ ಹೃದಯದ ಬಾಗಿಲು ಸದಾ ತೆರೆದಿರುತ್ತೆ.
ನಿಮ್ ಕೈ ಮುಗಿತೀನಿ ಅಂದ್ರೆ ಮನೆ ಬಿಟ್ಟು ಹೋಗ್ಬೇಡಿ. ನಿಮ್